2024ರಲ್ಲಿ ಇದು ಕೂಡ ಒಂದು ಕನ್ಸು ಕಂಡಿದ್ದೆ.
ಅಲ್ಲಿ ಬೆಕ್ಕಿರತ್ತೆ. ಈ ಬಜಾರ್ಗೆ ಬಂದ್ವಿ. ಇಲ್ಲಿ ನೋಡಿದೀನಿ, ನೋಡಿದ್ರೆ ಮನುಷ್ಯರ ತರ ಇದೆ. 17 ಏನೋ ತಗೊಂಡೆ. ನನ್ತಾ ಇದ್ರು, ನೀವೇ ಹಾಳ್ ಮಾಡ್ತಾ ಇದ್ದೀರಿ ಅವನನ್ನ ಅಂತ.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಬುಧವಾರ, ಗಂಟೆ ಸುಮಾರು 12ಕ್ಕೆ 10 ನಿಮಿಷ ಇದೆ. ವ್ಲಾಗನ್ನು ಇವಾಗ ಶುರು ಮಾಡ್ತಾ ಇದ್ದೀನಿ. ನಮ್ಮ ಮನೆಯವರು ಕೂಡ ಬಂದಿದ್ದಾರೆ. ಇವಾಗ ಸ್ವಲ್ಪ ಕೆಲಸ ಇದೆ, ಕೆಲಸದ ಮೇಲೆ ಆಚೆ ಹೋಗ್ತಾ ಇದ್ದೀನಿ. ಬೆಳಿಗ್ಗೆನೇ ಶಾಪಿಗೆ ಹೋಗಿದ್ರು, ಇವಾಗ ಬಂದಿದ್ದಾರೆ. ನೋಡೋಣ, ಹೋಗಿದ್ದ ಕೆಲಸ ಬೇಗನೆ ಆದರೆ ಸ್ವಲ್ಪ ERMಗೆಲ್ಲ ಹೋಗಿ ಬರಬೇಕಂತ ಅಂದ್ಕೊಂಡಿದ್ದೀನಿ. ಹ್ಯಾಂಡ್ ಬ್ಯಾಗ್ ತೆಗೆದುಕೊಂಡಿದ್ದೀನಿ, ಇದರಲ್ಲಿ ಕೆಲವೊಂದು ಡಾಕ್ಯುಮೆಂಟ್ಸ್ ಇದೆ, ಹಾಗಾಗಿ ಟೂ ವೀಲರಲ್ಲಿ ಹೋಗ್ತಾ ಇರೋದು. ಬನ್ನಿ ಇವಾಗ ಹೊರಡುವ.
ತಗೊಂಡಿದ್ದಲ್ಲ.
ಮನೆಗೆ ಎಲ್ಲ ಹಾಕ್ಬಿಟ್ಟು ಹೊರಟೆ. ಇಲ್ಲಿ ಬಾಜಾರಲ್ಲಿ ಕೆಲ್ಸಗಳಿದ್ದಾಗ ಟೂ ವೀಲರ್ ಅಲ್ಲಿ ಹೋಗೋದೇ ಬೆಸ್ಟು. ಏನಕ್ಕೆ ಅಂತಂದ್ರೆ ಫೋರ್ ವೀಲರ್ ಎಲ್ಲ ತಗೊಂಡ್ ಹೋದ್ರೆ ಅಲ್ಲಲ್ಲಿ ಪಾರ್ಕಿಂಗ್ ಮಾಡೋದಕ್ಕಾಗೋದಿಲ್ಲ. ನಾನೊಂದ್ 2-3 ಕಡೆ ಹೋಗ್ಬೇಕಾಗಿತ್ತು, ಹಾಗಾಗಿ ಟೂ ವೀಲರ್ ಅಲ್ಲಿ ಹೋಗ್ತಾ ಇದೀವಿ. ಮೊದ್ಲಿಗೆ ಪೋಸ್ಟ್ ಆಫೀಸ್ಗೆ ಹೋಗ್ತಾ ಇರೋದು. ಇದು ಮೇನ್ ಹೈವೇ, ಹೊನ್ನಾವರ ಟು ಕುಮಟಾ. ಯಾವಾಗ್ಲೂನು ರಸ್ತೆ ಕೆಲ್ಸ ಅಂತೂ ಮಾಡ್ತಾ ಇರ್ತಾರೆ ಅಲ್ಲಲ್ಲಿ. ನನ್ನ ಮನೆಯವರಿಗೆ ಅದೇ ಹೇಳ್ಕೊಂಡ್ ಬರ್ತಾ ಇದ್ದೆ. ಹಾಗೆ ಪೋಸ್ಟ್ ಆಫೀಸ್ ಹತ್ರ ಬಂದ್ವಿ ಕೂಡ. ಬಂದು ಇಲ್ಲಿ ಸ್ವಲ್ಪ ಕೆಲ್ಸಗಳಿತ್ತು. ಅಂದ್ರೆ ಒಂದು 50-50 ಆಯ್ತು. ನೋಡೋಣ, ನಾಳೆ ಅಷ್ಟ್ರಲ್ಲಿ ಆಗ್ಬಹುದು ಕೆಲ್ಸ.
ಬಂದಿದ್ದ ಕೆಲಸ ಆಗಲಿಲ್ಲ, ನಾಳೆ ಬನ್ನಿ ಅಂತ ಹೇಳಿ.
ಅರ್ಧ ಆಯಿತು, ಅರ್ಧ ಆಯಿತು.
ಅರ್ಧ ಕೆಲಸ ಆಯಿತು, ನಾಳೆ ಬನ್ನಿ ಅಂತ ಹೇಳಿದ್ರು. ನಾಳೆ ನಮ್ಮ ಮನೆಯವ್ರು ಒಬ್ಬರೇ ಬರ್ತಾರೆ, ನಾನು ಬರುವಂತಹ ಅವಶ್ಯಕತೆ ಇಲ್ಲ.
ಫಾರ್ಮ್ ಎಲ್ಲ ಕೊಟ್ಟರು, ಅದನ್ನೆಲ್ಲ ಫಿಲಪ್ ಮಾಡಿ.
ಹಾಂ, ಈ ವರ್ಷದ ಆಸೆ ಕನಸಲ್ಲಿ ಇದು ಕೂಡ ಒಂದು ಹೌದು ಅಲ್ವಾ ರೀ? ಈ ವರ್ಷ ಚಿಕ್ಕ ಪುಟ್ಟ ಆಸೆ ತುಂಬ ಇತ್ತು. ದೇವ್ರ ಹತ್ರ ಇದು ಒಂದು ಕೇಳ್ಕೊಂಡಿದ್ದೆ, ಇದು ಕೂಡ ಆಗ್ತಾ ಇದೆ. ನಾಳೆ ಅಷ್ಟರಲ್ಲಿ ಆಗ್ತದೆ.
ಹ್ಞೂ. ಇವಾಗ ಮನೆಯಲ್ಲಿ ಒಂಚೂರು ಕೆಲಸ ಅದ, ಅದೆಲ್ಲ ತುಂಬಬೇಕಲ್ಲ. ಈಗೆಲ್ಲ ARMಗೆ ಹೋಗುದಾ?
ಫಾರ್ಮ್ ARM ಹೋಗಿ, ಮಲಬಾರ್ ಬೇಕ್ರಿ ಹೋಗಿ, ನಾವೆಲ್ಟಿ ಹೋಗಿ ಸೀದಾ ಮನೆಗೆ.
ಹ್ಞೂ.
ಈ ವರ್ಷ 2024ರಲ್ಲಿ ಇದು ಕೂಡ ಒಂದು ಕನ್ಸು ಕಂಡಿದ್ದೆ ನಾನು.
ಫಸ್ಟ್ ಪೆಟ್ರೋಲ್ ಬಂಕ್ ಹೋಗು.
ದೇವ್ರ ಮುಂದೆ ಬರ್ದಿಟ್ಟಿದ್ದೆ ಕೂಡ, ಇದನ್ನು ಒಂದು ಆಸೆನ ಈಡೇರಿಸು ದೇವ್ರೇ ಅಂತ. ಯಾವುದೇ ಒಂದು ಚಿಕ್ಕ ಕೆಲಸ ಆದ್ರೂ ದೇವರ ಆಶೀರ್ವಾದ ಇಲ್ಲದೆ ಏನೂ ಆಗೋದಿಲ್ಲ. ಇದನ್ನು ನಾನು ತುಂಬ ನಂಬ್ತೀನಿ. ನೋಡೋಣ, ಹೀಗೆ ತಿಂಗಳ ಒಂದೊಂದೇ ನಮ್ಮ ಆಸೆ ಕನಸು ಈಡೇರಿದ್ರೆ ಈ ವರ್ಷದ ಎಲ್ಲ ಆಸೆ ಕನಸು
ಹ್ಞೂ. ಎಲ್ಲದಕ್ಕೂ ಟೈಮ್ ಕೂಡಿ ಬರ್ಬೇಕು. ಹ್ಞೂ.
ಹೊರಡುವ.
ಇವಾಗ ಸೀದಾ ಹೊರಟ್ವಿ. ನಮ್ಮನೆಯವ್ರು ಹೇಳ್ತಾ ಇದ್ರು ಗಾಡಿಗೆ ಪೆಟ್ರೋಲ್ ಬೇಕು ಅಂತ. ಹಾಗೆ ಪೆಟ್ರೋಲ್ ಬಂಕ್ಗೆ ಹೋಗಿ ಗಾಡಿಗೆ ಪೆಟ್ರೋಲ್ ಅನ್ನ ಹಾಕ್ಸ್ಕೊಂಡು ಅಲ್ಲಿಂದ ERMಗೆ ಬಂದ್ವಿ. ERM ಅಲ್ಲಿ ನನ್ಗೆ ಚಿಕ್ಕ ಪುಟ್ಟ ಎಲ್ಲ ಸಾಮಗ್ರಿಗಳು ಬೇಕಾಗಿತ್ತು. ನಾನು ಇಲ್ಲಿ ಬಂದಾಗ ಧೂಪ ನೋಡೋದು ಜಾಸ್ತಿ. ಧೂಪ ತಗೊಂಡ್ ಹೋಗ್ತೀನಿ ಯಾವಾಗ್ಲೂ ಬಂದಾಗ. ಈ ಬಾರಿ ಇತ್ತು, ಆದ್ರೂನು ಹೊಸದಾಗಿ ಯಾವ್ದಾದ್ರು ಬಂದಿದ್ಯಾ ಟ್ರೈ ಮಾಡ್ಬೋದಾ ಅಂತ ನೋಡ್ದೆ. ಹಾಗೆ ರಾಗಿ ಹಿಟ್ಟೆಲ್ಲ ಬೇಕಾಗಿತ್ತು, ತಗೊಂಡಿದ್ದಾಯ್ತು. ಇನ್ನ ಗ್ಯಾಸ್ ಒಲೆ ಹಚ್ಚೋದಕ್ಕೆ ಲೈಟರ್ ಕೂಡ ನೋಡ್ತಾ ಇದ್ದೆ. ಹಾಗೇನೆ ನನ್ಗೆ ಸ್ವಲ್ಪ ಸ್ಪೈಸಸ್ ಎಲ್ಲ ಬೇಕಾಗಿತ್ತು, ಖಾರ ಪೌಡರು, ಗರಂ ಮಸಾಲ ಪೌಡರು, ಇನ್ನ ಸಾಂಬಾರ್ ಪೌಡರ್ ಎಲ್ಲ. ಒಂದು ಸ್ವಲ್ಪ ದಿನ ಬಿಟ್ಟು ನಾನೇನೆ ಮನೆಯಲ್ಲಿ ಸಾಂಬಾರ್ ಪೌಡರ್ ಮಾಡೋಣ ಅಂತ ಅನ್ಕೊಂಡಿದೀನಿ. ಈ ಪಲ್ಯಕ್ಕೂ ಕೂಡ ಹಾಕ್ಬೋದಲ್ವಾ, ಚೆನ್ನಾಗಿರತ್ತೆ. ಹಾಗಾಗಿ ಒಂದು 15 ದಿನ ಬಿಟ್ಬಿಟ್ಟು ಸಾಂಬಾರ್ ಪೌಡರ್ ಅನ್ನ ಮಾಡ್ಕೊಳ್ಬೇಕು. ಇವಾಗ ಅರ್ಜೆಂಟಿಗೆ ಸಾಂಬಾರ್ ಪೌಡರ್ ಎಲ್ಲ ತಗೊಂಡಿದ್ದಾಯ್ತು. ARMಗೆ ಹೋದಾಗ ಸಾಮಾನ್ಯವಾಗಿ ಅಲ್ಲಿ ಬೆಕ್ಕಿರತ್ತೆ. ನಮ್ಮ ಮನೆಯವರು ಒಂದಿನ ಅಲ್ಲಿ ಸ್ಟಾಪ್ ಇದ್ರಲ್ವಾ, ಸ್ಟಾಪಿಗೆ ಕೇಳ್ತಾ ಇದ್ರು, ತಿಂಡಿಗಳೆಲ್ಲ ತಿನ್ನೋದಿಲ್ವಾ ಇಲ್ಲಿ ಇದ್ದಿದ್ ಬಿಸ್ಕೆಟ್ ಎಲ್ಲಾನು ಅಂತ ಹೇಳ್ತಾ ಇದ್ರು. ಇಲ್ಲ, ಅದಕ್ಕೆ ಇಲ್ಲಿ ಇದ್ದು ಅಭ್ಯಾಸ ಆಗಿದೆ ಅಂತ ಹೇಳ್ತಾ ಇದ್ರು ಅವರು. ಯಾವಾಗ್ಲೂ ಇರತ್ತೆ ಆ ಬೆಕ್ಕಲ್ಲಿ. ಹಾಗೆ ಅಲ್ಲಿಂದ ನಾವೆಲ್ಟಿ ಬಜಾರ್ಗೆ ಬಂದ್ವಿ. ಇಲ್ಲಿ ನೋಡಿ, ಇದು ಸಿಂಹ ಅಂತ ಅನ್ಕೊಂಡಿದೀನಿ, ನೋಡಿದ್ರೆ ಮನುಷ್ಯರ ತರ ಇದೆ ಕಣ್ಣೆಲ್ಲ ಬಿಟ್ಕೊಂಡು. ಈ ನಾವೆಲ್ಟಿ ಬಜಾರ್ ಬಂದ್ಬಿಟ್ಟು ಭಟ್ಕಳ್ ಸರ್ಕಲ್ ಹತ್ರ ಇದೆ ಆಯ್ತಾ. ಆದ್ರೆ ಇಲ್ಲಿ ತುಂಬಾ ಕಡಿಮೆ ಬೆಲೆಗೆ ವಸ್ತುಗಳೆಲ್ಲ ಸಿಗತ್ತೆ. ವರ್ತ್ ಅಂತ ಅನ್ಸತ್ತೆ ನನ್ಗೆ. ನಾನ್ ಸಾಮಾನ್ಯವಾಗಿ ಬರ್ತಾ ಇರ್ತೀನಿ ಇಲ್ಲಿಗೆ ಏನಾದ್ರೂ ಚಿಕ್ಕ ಪುಟ್ಟ ಎಲ್ಲ ಬೇಕಂತಂದ್ರೆ. ಇವತ್ತು ಗ್ಯಾಸ್ ಲೈಟರ್ ಹುಡ್ಕೊಂಡು ಬಂದಿದ್ದೆ, ಅಲ್ಲಿ ತುಂಬಾ ಕಾಸ್ಟ್ಲಿ ಇತ್ತು. ಹಾಗಾಗಿ ಇಲ್ಲಿ ಬಂದೆ, ಇಲ್ಲಿ ನೋಡೋಣ ಅಂತ. ಇಲ್ಲಿನೂ ಕೂಡ 70, 80, 100 ಎಲ್ಲಾನು ಇತ್ತು. ಅಂದ್ರೆ ಕ್ವಾಲಿಟಿ ಮೇಲೂ ಕೂಡ ಹೋಗುತ್ತಲ್ವಾ. ನಾನೊಂದು 80 ರುಪೀಸ್ದೇನೋ ತಗೊಂಡೆ ಅಂತ ಅನ್ಕೊಂಡಿದೀನಿ. 80ನೋ 70ನೋ ಏನೋ ತಗೊಂಡೆ, ನನ್ಗಲ್ಲಾಗಿತ್ತು. ಹಾಗೇನೆ ಕತ್ರಿ ಎಲ್ಲ ಬೇಕಾಗಿತ್ತು. ಇಲ್ಲಿನೂ ಕೂಡ ಚಿಕ್ಕ ಪುಟ್ಟ ಎಲ್ಲ ಖರೀದಿ ಮಾಡ್ಕೊಂಡು ಅಲ್ಲಿಂದ ಸೀದಾ ಅಯ್ಯಂಗಾರ್ ಬೇಕ್ರಿ ಹೋದ್ವಿ. ಸ್ವೀಟ್ ಎಲ್ಲ ನೋಡಿ ಆಸೆ ಆಗ್ತಾ ಇತ್ತು. ಸ್ವಲ್ಪ ಸ್ನಾಕ್ಸ್ ತಗೊಳ್ಳೋಣ ಅಂತ ಹೋದೆ. ಈ ಬಾರಿ ನನ್ಗೆ ಹಾಸ್ಪಿಟಲ್ಗೆ ಹೋದಾಗ ಡಾಕ್ಟರ್ ಹೇಳಿದ್ದಾರೆ ಸ್ವೀಟ್ ಎಲ್ಲ ತಿನ್ಬೇಡಿ ಅಂತ. ಕೆಲವೊಂದು ತಿನ್ನುವಂತಹ ವಸ್ತುಗಳನ್ನ ತಿನ್ಬೇಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಸ್ವಲ್ಪ ಅವಾಯ್ಡ್ ಮಾಡ್ತಾ ಇದ್ದೀನಿ ಅಷ್ಟೇನೆ. ಅಯ್ಯಂಗಾರ್ ಬೇಕ್ರಿನಲ್ಲಿ ಒಂದು ಚೂರ್ ಸ್ನಾಕ್ಸ್ ತಗೊಂಡ್ವಿ ಅಷ್ಟೇನೆ. ಅಲ್ಲಿಂದ ಸೀದಾ ಮನೆ ಕಡೆ ಬಂದ್ವಿ. ಏನಿಲ್ಲ, ತಗೊಂಡಿದ್ದು ಕಪ್ ಕೇಕು. ತಂದು 2 ಡೇಸ್ ಆಯ್ತು, ಇನ್ನ ತಿಂದಿಲ್ಲ ನಾನು ಆ ಕಪ್ ಕೇಕ್ ಅನ್ನ.
ಒಂದು ಗ್ರೀನ್ ಕಲರ್ ಟವೆಲ್ ತಂದಿದ್ದೀನಿ. ಏನಕ್ಕೆ ಅಂದ್ರೆ ಕಿಚನ್ ಕಟ್ಟೆ ಮೇಲೆ ಹೀಗೆ ಹಾಕಿ, ಅಂದ್ರೆ ಏನಾದ್ರೂ ಅಡ್ಗೆ ಮಾಡ್ತೀನಲ್ವಾ ಅವಾಗೆಲ್ಲ ಜೋಡಿಸ್ಕೊಳ್ಳೋದಕ್ಕೆ ಚೆನ್ನಾಗಿರ್ತದೆ ಅಂತ ತಗೊಂಡಿದ್ದು. ಇದರಲ್ಲಿ ವೈಟ್ ಕಲರ್ ನೋಡಿದೆ, ಸಿಗ್ಲಿಲ್ಲ. ಗ್ರೀನ್ ಇತ್ತು, ಕಾಫಿ ಕಲರ್ ಇತ್ತು, ಮತ್ತೆ ಬ್ಲೂ ಕಲರ್ ಇತ್ತು. ನಮ್ಮನೆಯವರು ಗ್ರೀನೇ ಇರ್ಲಿ, ಗ್ರೀನೇ ಚಂದ ಕಾಣಿಸ್ತದೆ ಅಂತ ಹೇಳಿದ್ರು. ಹಾಗೆ ಒಂದು ಪ್ಲೇಟ್ ತಗೊಂಡೆ, ಇದಕ್ಕೆ 20 ರುಪೀಸ್ ಕೊಟ್ಟೆ. ಸಾನು ಪಾಪುಗೆ ಏನಾದ್ರು ಸ್ನ್ಯಾಕ್ಸ್ ಎಲ್ಲ ಹಾಕೊಡೋದಕ್ಕೆ ಅಂತ ಚಂದ ಅಂತ ಅನಿಸ್ತು, ಹಾಗಾಗಿ ತಗೊಂಡಿದ್ದು.
ಇನ್ನ ಇದು ನನಗೆ ಬಾತ್ರೂಮಲ್ಲಿ ಬಕೆಟ್ ಎಲ್ಲ ಉಜ್ಜೋದಕ್ಕೆ ಬೇಕಾಗ್ತದೆ, ಹಾಗಾಗಿ. ಇನ್ನ ಒಂದು ಚಿಕ್ಕ ಕತ್ರಿ ಬೇಕಾಗಿತ್ತು. ಎಷ್ಟು ಕತ್ರಿ ತರ್ತೀವೇನೋ, ಆದ್ರೆ ತಂದೆ ಸ್ವಲ್ಪ ದಿನ ಕೆಲವೊಂದ್ ಸಾರಿ ಎಲ್ಲಾದ್ರೂ ಕಳ್ದೆ ಹೋಗ್ತದೆ ಕತ್ರಿ ಅಲ್ವಾ ರೀ?
ಹ್ಞೂ.
ಎಷ್ಟು ಸಾರಿ ಆಯ್ತೇನೋ. ಇದು ಬಾತ್ರೂಮಿಗೆ ಹಾಕೋದಕ್ಕೆ. ಇದರ ಸ್ಮೆಲ್ ತುಂಬಾ ಚೆನ್ನಾಗಿರುತ್ತೆ. ಇದ್ರದ್ದು ಬೆಲೆ ಬಂದು 90 ರುಪೀಸು. ಆದ್ರೆ ನಾವೆಲ್ಟಿನಲ್ಲಿ ಇದಕ್ಕೆ 40 ರುಪೀಸ್ಗೆ ಕೊಡ್ತಾರೆ. ಮಿಕ್ಕಿದ ಎಲ್ಲಾ ಕಡೆನೂ 90 ರುಪೀಸ್ ಏನೆ ಅಲ್ವಾ ರೀ?
ಹ್ಞೂ.
40 ರುಪೀಸ್ ಕೊಡ್ತಾರೆ. ಇವಿಷ್ಟು ನಾನು ನಾವೆಲ್ಟಿನಲ್ಲಿ ಖರೀದಿ ಮಾಡಿದೆ. ಹಾಗೇನೆ biscuit buy one get one free ಆಗಿತ್ತು, ಡಾರ್ಕ್ ಫ್ಯಾಂಟಸಿ. ನನ್ನ ಮಗ ತುಂಬಾ ಇಷ್ಟಪಡ್ತಾನೆ ಈ ಬಿಸ್ಕೆಟ್ ಅನ್ನ. ದಿನಾಲೂ ತಿಂತಾನೆ ಅಂತ ಅಲ್ಲ, ಎಲ್ಲಾದ್ರೂ ಅವನಿಗೆ ಬಿಸ್ಕೆಟ್ ತಿನ್ನೋ ನೆನಪಾದ್ರೆ ಕೇಳ್ತಾನೆ ಅಷ್ಟೇನೆ. ಹಾಗೇನೆ ಇನ್ನ ಏನೂ ಇಲ್ಲ. ಗರಂ ಮಸಾಲ, ಇದು ಎಲ್ಲ ಸ್ಪೈಸಸ್ಸು, ರಾಗಿ ಹಿಟ್ಟು ಇಂಥದ್ದೇ, ಇನ್ನೇನಿಲ್ಲ. ಇವತ್ತು ಮೇನ್ ಆಗಿ ಹೋಗಿದ್ದು ಪೋಸ್ಟ್ ಆಫೀಸ್ಗಾಗಿತ್ತು. ಅಲ್ಲಿ ಕೆಲಸ ಮುಗಿಸಿ ಯಾರಂ ಹೋದೆ. ಅಲ್ಲಿಂದ ಸೀದಾ ನಾವೆಲ್ಟಿ ಹೋಗಿ ಹಾಗೆ ಅಯ್ಯಂಗಾರ್ ಬೇಕ್ರಿ ಹೋಗ್ಬಿಟ್ಟು ಬಂದೆ. ನಿಮ್ಗೆ ಅನ್ಸ್ಬಹುದು ನನ್ನ ನೋಡಿದಾಗ ನಾನು ನೋಡಿದ್ದೆಲ್ಲ ಖರೀದಿ ಮಾಡ್ಕೊಂಡು ಬರೋದಿಲ್ಲ. ರೀಸನ್ ಇಷ್ಟೇನೆ ಸ್ನೇಹಿತರೆ, ನಾವು ಅಕೌಂಟ್ ಅಲ್ಲಿ ಬ್ಯಾಲೆನ್ಸ್ ಇದ್ದಂತಹ ದಿನಗಳನ್ನು ನೋಡಿದೀವಿ, ಇಲ್ಲದೆ ಇದ್ದಂತಹ ದಿನಗಳನ್ನು ಕೂಡ ಮುಂಚೆಲ್ಲ ನೋಡಿದೀವಿ. ಹಾಗಾಗಿ ನೋಡಿದ್ದೆಲ್ಲ ಖರೀದಿ ಮಾಡ್ಬೇಕು ಅಂತ ನನ್ಗೆ ಯಾವತ್ತೂ ಅನ್ಸೋದಿಲ್ಲ. ಏನ್ ಅಗತ್ಯ ಇದೆಯೋ ನನ್ಗೆ, ಹೌದು ಇದು ನನ್ಗೆ ಅಗತ್ಯ ಇದೆ ಬೇಕು ಅಂತ ಅನ್ಸಿದಾಗ ಮಾತ್ರ ನಾನು ತಗೊಳ್ಳೋದು. ಸುಮ್ನೆ ಒಂದಿಷ್ಟು ಬಟ್ಟೆ ಆಗಿರಬಹುದು, ಒಂದಿಷ್ಟು ಮನೆಗೆ ಬೇಕಾದಂತಹ ಸಾಮಗ್ರಿ ಒಂದು ಸ್ವಲ್ಪ ದಿನ ಉಪಯೋಗಿಸ್ಬಿಟ್ಟು ಅದನ್ನ ತೆಗೆಯೋದು, ಆ ಥರ ಎಲ್ಲ ನಾನು ಯಾವತ್ತೂ ಕೂಡ ಮಾಡೋದಿಲ್ಲ. ಇವಿಷ್ಟು. ರೂಪಾಯಿಗೂ ಕೂಡ ತುಂಬಾ ವ್ಯಾಲ್ಯೂ ಇದೆ, ಒಂದ್ ರೂಪಾಯಿಗೂ ಕೂಡ ತುಂಬಾ ವ್ಯಾಲ್ಯೂ ಇದೆ. ಅದನ್ನ ನಾವು ತುಂಬಾ ಗಮನದಲ್ಲಿ ಇಟ್ಕೊಳ್ಬೇಕು. ಇವಾಗಿನ ಕಾಲದಲ್ಲಂತೂ ಅಂದ್ರೆ ಜೀವನ ಸಾಗಿಸೋದು ತುಂಬಾ ಕಷ್ಟ ಪ್ರತಿಯೊಬ್ಬರಿಗೂ. ಎಷ್ಟೇ ದುಡಿದ್ರುನು ಅಲ್ವಾ ರೀ?
ಈ ಮುಂಬರುವ ದಿನಗಳಲ್ಲಂತೂ ಮತ್ತೂ ಕಷ್ಟ.
ಎಷ್ಟೇ ದುಡಿದ್ರುನು ಸಾಕಾಗೋದಿಲ್ಲ. ಅಂದ್ರೆ ಹೊರ್ಗಡೆ ಹೋದ್ರೆ ಎಲ್ಲದಕ್ಕೂ ರೇಟ್ ಜಾಸ್ತಿನೇ, ಕಡಿಮೆ ಅಂತೂ ಖಂಡಿತ ಇಲ್ಲ.
ಹಾಂ.
ಹಾಗಾಗಿ ಒಂದು ಪಾರ್ಸಲ್ ಬಂದಿತ್ತು. ನಾನು ಮೀಶೋನಲ್ಲಿ ಒಂದು ಕುರ್ತಾ ಸೆಟ್ ಆರ್ಡರ್ ಹಾಕಿದ್ದೆ. ತುಂಬಾ ದಿನದಿಂದ ಸ್ಕ್ರೀನ್ ಶಾಟ್ ತೆಗೆದಿಟ್ಟಿದ್ದೆ, ಹಾಗೆ ಆರ್ಡರ್ ಹಾಕಿದ್ದೆ ಕೂಡ. ಬಂದಿದೆ. ಬಂದಿದ್ದ ಪಾರ್ಸಲ್ ಕೈ ತಪ್ಪು ಹೋಯ್ತು. ನೋಡೋಣ ಸಂಜೆ ಒಳಗಡೆ ಸಿಗತ್ತಾ ಅಂತ ಅಲ್ವಾ?
ಸಂಜೆ ಒಳಗೆ.
ಸಂಜೆ ಒಳಗಡೆ ಸಿಗ್ಬಹುದು ಪಾರ್ಸಲ್. ಒಂದು ಕುರ್ತಿ ಮತ್ತೆ ಪ್ಲಾಜೋ ಆರ್ಡರ್ ಹಾಕಿದ್ದೆ. ನನ್ಗೆ ತುಂಬಾ ಚಂದ ಅಂತ ಅನ್ಸ್ತು. ನಮ್ಮನೆಯವ್ರು ಯಾವಾಗ್ಲೂ ಹೇಳ್ತಾರೆ, ಮನೆಯಲ್ಲಿ ಕುರ್ತಾ ಪಲಾಜೋ ಹಾಕೋಡೇಲಿ, ಒಂದೇ ತರ ಡ್ರೆಸ್ ಹಾಕೊಳ್ಬೇಡ, ಅಂಬ್ರೆಲಾ ಡ್ರೆಸ್ ಎಲ್ಲ ತೆಗ್ಬಿಡು ಅಂತ ಹೇಳ್ತಾರೆ. ಹಾಗಾಗಿ ಮುಂಚೆದಿದೆ ಅಲ್ವಾ, ಮುಂಚೆ ಜೊತೆ ಇನ್ನ ಒಂದು ಆರ್ಡರ್ ಹಾಕಿದ್ದೆ. ನೋಡೋಣ, ಇವತ್ ಬಂದ್ರೆ ತೋರಿಸ್ತೀನಿ ಆಯ್ತಾ. ಒಂದು ಕಾಲು ನನ್ನ ಚಿಕ್ಕಮ್ಮ ಕಾಲ್ ಮಾಡಿದ್ರು. ನಾನು ಹೊರಗಡೆಯಿಂದ ಬಂದಿದ್ ಮಾತ್ರ ಆಗಿತ್ತು, ಇವರು ಎಲ್ಲೋ ಹೋಗಿದ್ರು, ಪಾರ್ಸಲ್ ತರೋದಕ್ಕೆ ಹೋಗಿದ್ರು. ಇವ್ರ ಕಾಲ್ ಕೂಡ ಬರ್ತಾ ಇತ್ತು. ನನ್ನ ಚಿಕ್ಕಮ್ಮನ ಹತ್ರ ಆಮೇಲೆ ಮಾತಾಡ್ತೀನಿ ಅಂತ ಹೇಳಿದ್ದೆ. ಇವಾಗ ಫೋನ್ ಮಾಡಿ ಮಾತಾಡ್ಕೊಂಡು ಹಾಗೆ ಊಟ ಮಾಡ್ಬೇಕು. ಊಟಕ್ಕೆ ಆಮ್ಲೆಟ್ ಹಾಕುವ ಅಂತ ಅನ್ಕೊಂಡಿದ್ದೆ, ಮೊಟ್ಟೆನೆ ಬಂದಿದ್ದೀನಿ. ಎಲ್ಲಾದ್ರೂ ಆಚೆ ಹೋದಾಗ ಹಾಗೇನೆ ಕೆಲವೊಂದು ಬಾರಿ ನಾನು ಮರ್ತು ಬಂದಿರ್ತೀನಿ. ಊಟ ಎಲ್ಲ ಮುಗಿಸಿ ಹಾಗೆ ಸಿಗ್ತೀನಿ.
ಮಧ್ಯಾಹ್ನ ಊಟಕ್ಕೆ ನಿನ್ನೆದೇ ಸಾಂಬಾರಿತ್ತು, ಆಮ್ಲೆಟ್ ಹಾಕ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಕಟ್ ಮಾಡಿ ಹಾಕ್ತಾ ಇಲ್ಲ, ಹಾಗೆ ಹಾಕ್ತಾ ಇದ್ದೀನಿ ಆಮ್ಲೆಟ್ ಅನ್ನ. ಹಾಗೆ ಮೊಟ್ಟೆನ ಒಡೆದು ಹಾಕ್ಬಿಟ್ಟು ಉಪ್ಪು ಮತ್ತೆ ಖಾರ ಪೌಡರ್ ಹಾಕ್ತಾ ಇದ್ದೀನಿ. ಖಾರ ಪೌಡರ್ ಬದಲಿಗೆ ಪೆಪ್ಪರ್ ಪೌಡರ್ ಕೂಡ ಹಾಕ್ಬಹುದು, ಚೆನ್ನಾಗಿರತ್ತೆ. ಮಧ್ಯಾಹ್ನ ಊಟ ಕೂಡ ಮುಗಿಸಿದ್ದಾಯ್ತು.
2:30 ಇವಾಗ ತಾನೇ ಊಟ ಆಯಿತು. ಊಟ ಮುಗಿಸಿ ಕೂತಿದ್ದೀನಿ. ನಮ್ಮ ಮನೆಯವ್ರ ಮೊಬೈಲ್ ನೋಡೋದ್ರಲ್ಲಿ ಬಿಸಿ. ಸಂಜೆ ಎಲ್ಲೋ ಕರ್ಕೊಂಡು ಹೋಗ್ತಾರಂತೆ ಹೊರಗಡೆ. ಸಣ್ಣ ಪಾಪು ಬಂದಮೇಲೆ ನೋಡುವ, ಕರ್ಕೊಂಡು ಹೋದರೆ ಒಂದು ವ್ಲಾಗ್ ಮಾಡ್ತೀನಿ, ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ.
ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ನಾನು ಕೆಳಗಡೆ ಹೋಗ್ತಾ ಇದ್ದೀನಿ. ಬೆಳಿಗ್ಗೆ ಬಟ್ಟೆ ತೊಳೆದು ಒಣ ಹಾಕಿ ಬಂದಿದ್ದೆ ಅಲ್ವಾ, ಬಟ್ಟೆ ಎಲ್ಲ ಆರ್ಕೊಂಡಿತ್ತು, ಹಾಗಾಗಿ ತರೋಣ ಅಂತ ಹೊರಟಿದ್ದೆ. ಇವಾಗ ಸ್ವಲ್ಪ ಅರ್ಜೆಂಟ್ ಅಲ್ಲಿ ಇದ್ದೀನಿ. ಏನಕ್ಕೆ ಅಂತ ನೀವು ಕೇಳ್ಬಹುದು, ಗೃಹ ಶೋಭೆ ನೋಡೋದಕ್ಕೆ ಹೋಗ್ಬೇಕು ಅಂತ. ಗೃಹ ಶೋಭೆಗೆ ಹೋದಂತಹ ವ್ಲಾಗ್ ಅನ್ನೇ ನಾನು ಮೊದ್ಲಿಗೆ ಅಪ್ಲೋಡ್ ಮಾಡ್ತೀನಿ. ಆ ವ್ಲಾಗ್ ಅನ್ನ ನೀವೆಲ್ಲ ನೋಡಿದೀರಿ ಅಂತ ಅನ್ಕೊಂಡಿದೀನಿ. ಆ ವ್ಲಾಗ್ ಅನ್ನ ನೋಡಿಲ್ಲ ಅಂತಂದ್ರೆ ನೋಡ್ಬಹುದು ಗೃಹ ಶೋಭೆಗೆ ಹೋದಂತಹ ವ್ಲಾಗು. ಬೇಗ ಬೇಗನೆ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೆ. ಅಷ್ಟ್ರಲ್ಲಾಗ್ಲೇ ನನ್ ಮಗ ಬಂದ. ಬಂದ್ಬಿಟ್ಟು ಏನಾದ್ರೂ ತಿನ್ನೋದಕ್ಕಿದ್ಯಾ ಚಿಕ್ಕಮ್ಮ ಅಂತ ಕೇಳ್ದ. ತಿನ್ನೋದಕ್ಕಿಂತ ಜ್ಯೂಸ್ ಕೇಳೋದೇ ಜಾಸ್ತಿ ಅವನು. ಬಾದಾಮ್ ಮಿಲ್ಕ್ ಅನ್ನ ತಂದಿಟ್ಟಿದ್ರು, ಇವಾಗ ಬಾದಾಮ್ ಮಿಲ್ಕ್ ಕುಡಿತಾ ಇದ್ದಾನೆ. ನಿನ್ನೆ ನಾವು ಆಚೆ ಹೋಗಿದ್ವಿ ಅಲ್ವಾ, ಕೇಳ್ತಾ ಇದ್ದ, ಎಲ್ ಹೋಗಿದ್ರಿ ಚಿಕ್ಕಮ್ಮ ನಿನ್ನೆ, ಮನೆಯಲ್ಲಿ ಇರ್ಲಿಲ್ಲಲ್ಲ ಅಂತ. ಹಾಸ್ಪಿಟಲ್ ಹೋಗಿದ್ದೆ ಮಗ್ನೆ ಅಂತ ಹೇಳ್ತಾ ಇದ್ದೆ ನಾನು ಸಾನುಗೆ. ಮುಂಚೆ ತರ ಅಲ್ಲ, ಮುಂಚೆ ಎಲ್ಲ ಎಲ್ಲಾದ್ರೂ ಹೋದ್ರೆ ಬೇಜಾರ್ ಮಾಡ್ಕೊಳ್ತಾ ಇದ್ದ, ಅಳು ಬರ್ತಾ ಇತ್ತು ಅವನಿಗೆ. ಇವಾಗೆಲ್ಲ ಹಾಗಲ್ಲ, ಹೇಳಿದ್ದೆಲ್ಲ ಅರ್ಥ ಮಾಡ್ಕೊಳ್ತಾನೆ. ನಾವು ತಿಳಿಸಿ ಹೇಳ್ತೀವಿ ಕೂಡ. ತುಂಬಾ ಬದ್ಲಾಗಿದ್ದಾನೆ. ಮಕ್ಕಳು ಒಂದೇ ತರ ಇರೋದಿಲ್ಲ. ಮುಂಚೆ ಮೊಬೈಲ್ ನೋಡುವಾಗ್ಲೂನು ನನ್ಗೆ ತುಂಬಾ ಜನ ಮೆಸೇಜ್ ಹಾಕ್ತಾ ಇದ್ರು, ನೀವೇ ಹಾಳ್ ಮಾಡ್ತಾ ಇದ್ದೀರಿ ಅವನನ್ನ ಅಂತ. ಒಮ್ಮೆ ನನ್ ವ್ಲಾಗ್ ಅಲ್ಲಿ ಆನ್ಸರ್ ಕೊಟ್ಟಿದ್ದೆ ಕೂಡ ಅವರಿಗೆ. ಹಾಗೇನೆ ಅಂದ್ರೆ ಮಕ್ಕಳು ಇದ್ದ ಹಾಗೆ ಇರೋದಿಲ್ಲ, ಬದ್ಲಾಗ್ತಾ ಹೋಗ್ತಾರೆ. ದೊಡ್ಡವರಾಗ್ತಾ ಅವರಲ್ಲೂ ಕೂಡ ತಿಳುವಳಿಕೆ ಬರತ್ತೆ. ಇವಾಗೆಲ್ಲ ಅವ್ನ್ ಮೊಬೈಲ್ ಎಲ್ಲ ಕೇಳೋದಿಲ್ಲ, ಬಂದ್ರುನು ಪೇಪರ್ ಕಟಿಂಗ್ ಮಾಡೋದು, ಪಟ್ಟಿಗೆ ಅಂಟ್ಸೋದು ಈ ತರ ಎಲ್ಲ ಮಾಡ್ತಾನೆ. ಏನಾದ್ರೂ ಜ್ಯೂಸ್ ಎಲ್ಲ ಕೇಳ್ತಾನೆ, ತಂದಿಟ್ರೆ ಕುಡ್ಕೊಂಡ್ ಹೋಗ್ತಾನೆ ಆಟ ಆಡ್ಕೊಂಡು. ನಮ್ಮ ಮನೆಯವರು ಕೂಡ ಬಂದ್ರು. ಒಂದು ಪಾರ್ಸೆಲ್ ಬಂದಿತ್ತು, ಏನಂತಂದ್ರೆ ನಂದೊಂದು ಡ್ರೆಸ್ ಬಂದಿತ್ತು. ಬೆಳಿಗ್ಗೆ ಮನೆ ಹತ್ರ ಹಾಲ್ ತಗೊಂಡಿರ್ಲಿಲ್ಲ, ಹಾಗಾಗಿ ನಮ್ಮ ಮನೆಯವರು ಅಂಗಡಿಯಿಂದ ತಂದ್ರು. ಏನ್ ಪಾರ್ಸೆಲ್ ಬಂದಿದೆ ಅಂತ ನಾಳೆ ವ್ಲಾಗ್ ಅಲ್ಲಿ ತೋರಿಸ್ತೀನಿ. ಒಂದು ಡ್ರೆಸ್ ಬಂದಿದೆ ಆಯ್ತಾ, ಮೀಶೋನಲ್ಲಿ ಆರ್ಡರ್ ಹಾಕಿದ್ದು. ನಾನು ಟೀ ಮಾಡ್ತಾ ಇದ್ದೀನಿ, ಹಾಲ್ ಕಾಯಿಸ್ಬಿಟ್ಟು. ಸಕ್ಕರೆ ಕೂಡ ಖಾಲಿ ಆಗ್ತಾ ಬಂದಿತ್ತು, ಡಬ್ಬಕ್ ಹಾಕ್ತಾ ಇದ್ದೀನಿ. ಇದ್ ಬಂದು ರಾತ್ರಿಯ ಕ್ಲಿಪ್ಪಿಂಗು, ಲಕ್ಷ್ಮೀ ನಿವಾಸ ನೋಡ್ತಾ ಇದ್ದೆ. ಇನ್ನ ಇವತ್ತಿನ ವ್ಲಾಗ್ ಅನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.